ನೀವು ಇಲ್ಲಿ ನಂಬರ್ ತಗೊಂಡೋಗಿರ್ಲಿಲ್ವಾ?
ಹಾಂ, ಇಲ್ಲಿಗೆ ಕೊಟ್ಟಿದ್ದಾರೆ.
94498.
ನೀವು ಅಷ್ಟು ದೂರ ನಡ್ಕೋಬಾರ್ದು, ಸೀನಿಯರ್ ಸಿಟಿಸನ್. ಅಲ್ಲಿಂದ ಫೋನ್ ಮಾಡೋದಲ್ವಾ ನೀವು?
ಫೋನ್ ಮಾಡಿದೆ,
Sir, ದಯವಿಟ್ಟು ದಯವಿಟ್ಟು ತಾವು ಅವ್ರ ಹತ್ರ ಮಾತನಾಡಿ ಸರ್.
ಎತ್ತಲ್ಲ, ಫೋನ್ ಲಿಫ್ಟ್ ಮಾಡಲ್ಲ.
ಹಾಂ ಹಾಂ
ಒಂದ್ಸಲ ಇವತ್ತು ಲಿಫ್ಟ್ ಮಾಡಿದ್ರು, ಇದೇನ್ರಿ ಇದೇ ನಂಬರು, ಎಷ್ಟು
ಹ್ಞೂ ಹ್ಞೂ
ಹೌದಾ?
ನಂದು ಕಂಪ್ಲೇಂಟೇ ಇಲ್ಲ, ಈ ನಂಬರ್ ಹೇಳ್ತೀರಾ ಅಂದರು.
ಮಾಡಿ ಮಾಡಿ.
ಕೊಟ್ಟಿದ್ದಾರೆ ನೋಡಿ ಸರ್ ದಯವಿಟ್ಟು ಅಂತ ಹೇಳಿ.
94498 9841196. Phone ಮಾಡಿ ಸರ್ ನಾಗರಾಜ್ ಅಂತ. ಫೋನ್ ನಂಬರಲ್ಲಿ ನಿಮ್ಗೆ ಏನು ಕೊಟ್ಟಿದ್ದೀರಾ? ಹ್ಞೂ ಹ್ಞೂ ಹ್ಞೂ
9916226284.
ಅಟೆಂಡ್ ಆಗಿದೆ.
ಸರ್, ಅಟೆಂಡ್ ಆಗಿ ಏನಾಗಿದೆ?
ಇಲ್ಲಿ ಬರ್ದಿದ್ದಾರೆ, ಕಂಪ್ಲೇಂಟ್ ಕ್ಲೋಸ್ ಆಗಿದೆ ಅಂತ ಬರ್ದಿದ್ದಾರೆ.
ಕ್ಲೋಸ್ ಅಂತ.
ಅದನ್ನ ನೋಡ್ತೀನಿ ನಾನು.
ಒಂದು ನಿಮಿಷ, ನನ್ನೊಂದು ಪ್ರಶ್ನೆ ಇರುತ್ತೆ, ತಪ್ಪು ನೀವು ಕಂಪ್ಯೂಟರ್ ಆಪರೇಟರ್ ತಪ್ಪು ತಿಳ್ಕೊಬೇಡಿ.
ಖಂಡಿತ.
ಕ್ಲೋಸ್ ಅಂತ ಆಗಿರ್ಬೋದು, ನಿಮ್ಗೆ ಅಪ್ಡೇಟ್ ಕೊಟ್ಟಿರ್ಬೋದು. ವಾಸ್ತವವಾಗಿ ಸಮಸ್ಯೆನೇ ಬಗೆಹರಿದಿಲ್ಲ ಅಂದ್ರೆ ಕಂಪ್ಲೇಂಟ್ ಕ್ಲೋಸ್ ಆಗುತ್ತೆ?
ಅಲ್ಲ, ನಂದೊಂದು ಮಾತು ಕೇಳ ಹೇಳ, ಈಗ ಬಂದಿದ್ರು.
ನೀವು ಏನ್ ನಮ್ಗೆ ಎಷ್ಟೊಂದು ಮಾಹಿತಿಗಳನ್ನ ಇಬ್ರು ಕೊಡ್ತಾ ಇದ್ದೀರಾ, ನನ್ನ ಕೆಲಸ ಕಂಪ್ಲೇಂಟ್ ತಗೊಂಡು ಹೇಳ್ತೀನಿ.
ಪಾಪ ಹೇಳಿ ಕೊಡೋದು ಗೊತ್ತಾಯ್ತು ಸರ್. ಅದೇ ಸರ್, ನಿಮ್ಮ ಮೇಲೆ ಏನಿಲ್ಲ, ನಿಮ್ಮದು ಗೊತ್ತಾಯ್ತು, ಅದನ್ನ ಅಪ್ಡೇಟ್ ಗೊತ್ತಾಯ್ತು, ಆಯ್ತೆ.
ಅವರು ಏನ್ ಕೊಡ್ತಾರೆ ನಾನು ಅದನ್ನ ನಿಮ್ಗೆ ಹೇಳ್ತೀನಿ. ಇದು ನನ್ನ ಕೆಲಸ, ಇದಕ್ಕೆ ನಾನು ಸಂಬಳ ಕೊಡ್ತೀನಿ.
ಈಗ ರೀಕಂಪ್ಲೇಂಟ್ ಮಾಡಿ ಹೇಳ್ತೀನಿ ಸರ್, ಓಪನ್ ಮಾಡಿ ಸರ್ ಕಂಪ್ಲೇಂಟ್.
ಇಲ್ಲ.